ಸಾದಲಿ ಗ್ರಾಮದ ಸಾದಿಲಮ್ಮ ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ ಸಮಾಜ ಸೇವಕ ರಾಜೀವ್ ಗೌಡರು. ಶಿಡ್ಲಘಟ್ಟ ತಾಲೂಕಿನ ಸಾದಲಿ ವ್ಯಾಪ್ತಿಯಲ್ಲಿರುವ ಸಾದಿಲಮ್ಮ ದೇವಸ್ಥಾನದಲ್ಲಿ ರಾಜೀವ್ ಗೌಡರು ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ರಾಜೀವ್ ಗೌಡರು ಮಾತನಾಡಿ, ಸಾದಿಲಮ್ಮ ದೇವರಿಗೆ ನಾನು ಕೂಡ ಈ ದೇವರಿಗೆ ಭಕ್ತ. ವಿಶೇಷವಾಗಿ ಸಾದಿಲಮ್ಮ ಏನೇ ಅರಿಕೆಯನ್ನ ಬೇಡಿದರೆ ಈ ತಾಯಿ ಅವರ ಅರಿಕೆಯನ್ನ ನೆರವೇರಿಸಿಕೊಡುವ ಮಹಾಶಕ್ತಿಯನ್ನ ಹೊಂದಿರುವಂತಹ ತಾಯಿ. ನಮ್ಮ ಸ್ನೇಹಿತ ಮಂಜು ದಂಪತಿಗಳು ಕೋರಿಕೆಯನ್ನ ಇಟ್ಟುಕೊಂಡಿದ್ರಂತೆ. ಈ ದಿನ ಕೋರಿಕೆಯು ನೆರವೇರಿದ್ರಿಂದ ಅವರು ಈ ದಿನ ತಾಯಿಗೆ ವಿಶೇಷ ಪೂಜೆಯನ್ನ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ತಾಯಿಗೆ ನಾನು ಕೂಡ ಈ ಮಹಾತಾಯಿಗೆ ದೊಡ್ಡ ಭಕ್ತ. ಈ ತಾಯಿಯ ಆಶೀರ್ವಾದವನ್ನ ಪಡೆಯಲು ಕೋಲಾರ, ಬೆಂಗಳೂರು, ಚಿಕ್ಕಬಳ್ಳಾಪುರ ವಿವಿಧ ಕಡೆಗಳಿಂದ ಸಾವಿರಾರು ಭಕ್ತರು ಬಂದು ಈ ಮಹಾತಾಯಿ ದರ್ಶನವನ್ನ ಪಡೆಯುತ್ತಾರೆ. ಈ ದಿನ ಸಾದಲಿ ಹೋಬಳಿಯ ಸುಮಾರು ಮುಖಂಡರು ಈ ಪೂಜಾ ಕಾರ್ಯಕ್ರಮಕ್ಕೆ ಬಂದಿರುವುದರಿಂದ ಎಲ್ಲರಿಗೂ ಸದಾ ಆ ತಾಯಿ ಆಶೀರ್ವಾದ ಇರಲಿ. ಹಾಗೆಯೇ ಈ ದೇವಸ್ಥಾನಕ್ಕೆ ಯಾರೆಲ್ಲ ಶ್ರಮಿಸುತ್ತಿದ್ದಾರೋ ಅವರಿಗೂ ಹೆಚ್ಚು ಶಕ್ತಿ ಕೊಡಲಿ, ಒಳ್ಳೆ ಪುಣ್ಯಕ್ಷೇತ್ರವಾಗಲಿ, ಎಲ್ಲರ ಸಹಕಾರ ದೇವಸ್ಥಾನಕ್ಕೆ ಇರಲಿ, ನನ್ನ ಸಂಪೂರ್ಣ ಸಹಕಾರ ಈ ದೇವಸ್ಥಾನಕ್ಕೆ ಇರುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಾದಲಿ ಹೋಬಳಿಯ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಹಾಗೂ ಊರಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ನಮಃ. ಓಂ ಗೌರಿ ನಮಃ. ಓಂ ವಾರಾಹಿ ನಮಃ. ಓಂ ಕಮಲಪ್ರಿಯಾಯ ನಮಃ. ಓಂ ಸರಸ್ವತಿ ನಮಃ. ಓಂ ಮಾಯಾಯ ನಮಃ. ಓಂ ಮಾತಾಂಗಿ ನಮಃ. ಓಂ ಅಪಾರಾಯ ನಮಃ. ಓಂ ಅಜಾಯ ನಮಃ. ಓಂ ಶಾಂಕಬರ್ಯೈ ನಮಃ. ಓಂ ಶಿವಾಯ ನಮಃ. ಓಂ ಚಂಡಾಯ ನಮಃ. ಓಂ ಕುಂಡಲೈ ನಮಃ. ಓಂ ವೈಷ್ಣವೈ ನಮಃ. ಓಂ ಪ್ರಿಯಾಯ ನಮಃ. ಓಂ ಐಂದಿರಾಯ ನಮಃ. ಓಂ ಮಧುಮತೈ ನಮಃ. ಓಂ ಗಿರಿಜಾಯ ನಮಃ. ಓಂ ಶುಭಗಾಯ ನಮಃ. ಓಂ ಅಂಬಿಕಾಯ ನಮಃ. ಓಂ ತಾರಾಯ ನಮಃ. ಓಂ ಪದ್ಮಾವತೈ ನಮಃ. ಓಂ ಹಂಸಾಯ ನಮಃ. ಪದ್ಮನಾಭ ಸಹೋದರಿ ನಮಃ. ಓಂ ಅಪವರ್ಣಾಯ ನಮಃ. ಓಂ ಲಲಿತಾಯ ನಮಃ. ಓಂ ಧಾತ್ರಿ ನಮಃ. ಓಂ ಶ್ರೀಮನ್ಮಹಾಕ್ಷೇತ್ರದೇವತಾಯ ಸಾದಲೇಶ್ವರಿ ಸಮೇತಾಂ ಚೌಡೇಶ್ವರಿ ದಿವ್ಯ ಅಷ್ಟೋತ್ತರ ಸಮೇತ ಪುಷ್ಪಾರ್ಚನ ಪೂಜಾಂ ಸಮರ್ಪಯಾಮಿ. ಮಹಾಸಾದಲೇಶ್ವರಿ ದೇವಿ ಪಾದಾರವಿಂದ ಗೋವಿಂದೋ. ಚೌಡೇಶ್ವರಿ ದೇವಿ ಪಾದಾರವಿಂದ ಗೋವಿಂದೋ. ಸುಬ್ರಹ್ಮಣೇಶ್ವರ ಸ್ವಾಮಿ ಪಾದಾರವಿಂದ ಗೋವಿಂದೋ. ಮುನೇಶ್ವರ ಸ್ವಾಮಿ ಪಾದಾರವಿಂದ ಗೋವಿಂದೋ. ಶನೇಶ್ವರ ಸ್ವಾಮಿ ಪಾದಾರವಿಂದ ಗೋವಿಂದೋ. ಲಕ್ಷ್ಮೀ ನರಸಿಂಹ ಸ್ವಾಮಿ ಪಾದಾರವಿಂದ ಗೋವಿಂದೋ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪಾದಾರವಿಂದ ಗೋವಿಂದೋ. ದೀರ್ಘಮಾಯುರಸ್ತು. ಕೂತ್ಕೊಳ್ಳಿ.
ಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ದೀರ್ಘಮಾಯು ಶೀಘ್ರಮೇವ ರಾಜಕೀಯ ಕ್ಷೇತ್ರೆ ಉನ್ನತೋನ್ನತಿ ಅಭಿವೃದ್ಧಿ ಪೂರ್ವಕ ವಿಜಯತಾ ಪ್ರಾಪ್ತಿ ಪೂರ್ವಕ ಸಾದಲೇಶ್ವರಿ ಚೌಡೇಶ್ವರಿ ದೇವಿ ಅನುಗ್ರಹ ಪ್ರಾಪ್ತಿರಸ್ತು.
ಮತ್ತೆ ಈ ನಮ್ಮ ಗ್ರಾಮದ ರಾಮಕೃಷ್ಣಪ್ಪನವರು ಒಳ್ಳೆಯ ಕಾರ್ಯಗಳನ್ನು ಮಾಡಿರ್ತಕ್ಕಂಥವರು.
ಮಂಜಣ್ಣ.
ಅದೇ ರೀತಿ ಸ್ವಾಮಿಗಳು ನಮ್ಮ ಜೊತೆ ಊಟ ಮಾಡ್ತಾರೆ. ನಮಗೊಂದು ಭಾವನಾತ್ಮಕ ಒಂದು ಪರವಾಗಿ ಸ್ವಾಗತ ಗೌರವವನ್ನು ಸ್ವಾಗತ. ಅದೇ ತರ ಕೂಡ ಈ ವೇದಿಕೆ ಕೂಡ ಶಿವಪ್ಪಣ್ಣವರಿಗೆ ಮತ್ತೆ ಅವ್ರಿಗೂ ಅವ್ರ ಪರವಾಗಿ ಇಬ್ಬರಿಗೂ ಕೃಷ್ಣಪ್ಪಣ್ಣವರಾಗ
ಪೂಜಾ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡು ಇಲ್ಲಿ ಒಂದು ವಿಶೇಷವಾಗಿ ಆ ತಾಯಿನಲ್ಲಿ ಏನೋ ಒಂದು ಭಕ್ತಿ, ಆ ತಾಯಿಗೆ ನಾನು ಕೂಡ ಒಬ್ಬ ದೊಡ್ಡ ಭಕ್ತ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಈಗಾಗ್ಲೇ ನಮ್ಮ ದೇವಭಕ್ತಿ ಬಗ್ಗೆ ಬಹಳ ಎಕ್ಸ್ಪ್ಲೇನ್ ಮಾಡಿ ದೈವ ಭಕ್ತ, ವಿಶೇಷವಾಗಿ ಆ ಸಾದ್ಲಮ್ಮ ತಾಯಿ ಅಂತಂದ್ರೆ ಹೆಚ್ಚಿನ ಭಕ್ತಿ ನನಗೆ. ಅದಕ್ಕೆ ಇಲ್ಲಿ ಕೂಡ ಏನು ಬಂದು ತಾಯಿಯಲ್ಲಿ ಒಂದು ಕೋರಿಕೆ ಇಟ್ಟರೆ ಆ ಕೋರಿಕೆ ನೆರವೇರುತ್ತೆ. ಅದನ್ನ ಏನೇ ಒಂದು ಕಷ್ಟ ಅಂತಂದಾಗ ತಾಯಿ ಹತ್ರ ಬಂದು ಕೋರಿಕೆ ಇಟ್ಟಾಗ ಆ ತಾಯಿ ಬಗೆಹರಿಸ್ತಾಳೆ ಅನ್ನೋ ಒಂದು ನಂಬಿಕೆ. ಹಾಗಾಗಿ ಈ ಸುತ್ತಮುತ್ತಲ ಏನು ಇವತ್ತು ಸಾದಲಿ ಹೋಬಳಿ ಇರ್ಬೋದು, ಇಡೀ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಆದ್ಯಂತ ಅಲ್ಲದೆ ಚಿಕ್ಕಬಳ್ಳಾಪುರ ಇರ್ಬೋದು, ಸುಮಾರು ಕೋಲಾರ ಇರ್ಬೋದು, ಬೆಂಗಳೂರು ನಗರದಿಂದ ಈ ಒಂದು ದೇವಾಲಯಕ್ಕೆ ಸುಮಾರು ಭಕ್ತಾದಿಗಳು, ಇದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ, ಪೂಜೆಯನ್ನ ಸಲ್ಲಿಸ್ತಾರೆ. ಆ ತಾಯಿಯ ಒಂದು ಭಕ್ತಿಯಿಂದ ಕೇಳಿದ್ರೆ ಖಂಡಿತ ಕೊಟ್ಟೇ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ. ಅದೇ ರೀತಿ ಇವತ್ತು ನಮ್ಮ ಮಂಜು ಮತ್ತು ಕುಟುಂಬದವರು ಏನೋ ಒಂದು ಕೋರಿಕೆ ಇಟ್ಕೊಂಡಿದ್ರಂತೆ, ಆ ಕೋರಿಕೆ ನೆರವೇರ್ತು ಅಂತ ಇವತ್ತು ಒಂದು ಪೂಜಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ಆ ತಾಯಿ ಮತ್ತಷ್ಟು ಶಕ್ತಿ ಕೊಡ್ಲಿ. ಏನು ಅವ್ರು ಹಮ್ಮಿಕೊಂಡಿದ್ರು ಆ ಕೆಲಸಗಳು ಇನ್ನೂ ಒಂದಷ್ಟು ಏನು ಹೆಚ್ಚಿಗೆ ಒಳ್ಳೇದ್ ಮಾಡ್ಲಿ ಆ ತಾಯಿ ಅಂತ ಒಂದು ಕೇಳ್ಕೊಂತ ಈ ಒಂದು ಶುಭ ಸಮಾರಂಭಕ್ಕೆ ಸುಮಾರು ನಮ್ಮ ಸಾದಲಿ ಹೋಬಳಿಯ ಎಲ್ಲ ಮುಖಂಡರುಗಳು, ವಿಶೇಷವಾಗಿ ನಮ್ಮ ಸಾದಲಿ ಗ್ರಾಮ ಪಂಚಾಯತಿ ಹಾಗೂ ಎಸ್ ದೇವರಹಳ್ಳಿ ಗ್ರಾಮ ಪಂಚಾಯತಿಯ ಎಲ್ಲ ಮುಖಂಡರುಗಳು ಆಗಮಿಸಿದ್ದಾರೆ. ಹಾಗೂ ನಮ್ಮ ಸಾದಲಿ ಹೋಬಳಿಯ ಎಲ್ಲ ದಿಬ್ಬರಹಳ್ಳಿ ಮುಖಂಡರುಗಳಿರ್ಬೋದು, ಹಾಗೂ ಇಲ್ಲಿ ಪಕ್ಕದ ನಮ್ಮ ಗುಡಿಬಂಡೆ ತಾಲೂಕಿನ ಲೀಡರ್ಗಳು ಕೂಡ ಆಗಮಿಸಿದ್ದಾರೆ. ಈ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಹಾಗೂ ಎಲ್ಲ ಮುಂದೆ ಕೂಡ ಮುಖಂಡರುಗಳು ಹಾಗೂ ನಮ್ಮ ಎಲ್ಲ ಆ ಸಾದಲಮ್ಮ ದೇವಿಯ ಭಕ್ತರುಗಳು ಎಲ್ಲರೂ ಕೂಡ ಇವತ್ತು ಆಗಮಿಸಿದ್ದಾರೆ. ಆ ತಾಯಿ ಎಲ್ರಿಗೂ ಕೂಡ ಒಳ್ಳೇದ್ ಮಾಡ್ಲಿ, ಎಲ್ಲರೂ ಅವ್ರ ಇಷ್ಟಾರ್ಥಗಳನ್ನ ಸಿದ್ಧಿಸುವಂಗೆ ಮಾಡ್ಲಿ ಅಂತ ಒಂದು ಸಂದರ್ಭದಲ್ಲಿ ಹೇಳ್ತಾ, ಇದು ವಿಶೇಷವಾಗಿ ಒಂದು ದೇವರ ಕಾರ್ಯಕ್ರಮ ಆಗಿರೋದ್ರಿಂದ ಇಲ್ಲೇನು ರಾಜಕೀಯ ಭಾಷಣ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಹಾಗಾಗಿ ಹೆಚ್ಚಿನದಾಗಿ ಏನ್ ಮಾತಾಡೋದು ಬೇಡ. ಈಗಾಗ್ಲೇ ನಮ್ಮ ಮಾಸ್ಟರ್ ವಿಶೇಷವಾಗಿ ದೈವ ಭಕ್ತಿ ಬಗ್ಗೆ, ದೇವ್ರ ಬಗ್ಗೆ, ಸಾದಲಮ್ಮನ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಈಗಾಗ್ಲೇ ತಡ ಆಗಿರೋದ್ರಿಂದ ಎಲ್ಲರೂ ಕೂಡ ಊಟ ಮಾಡಕ್ಕೆ ಹಸಿವಾಗ್ತಿರ್ತದೆ, ಎಲ್ಲರೂ ಕಾಯ್ತಾ ಇದ್ದೀರಿ. ಆ ತಾಯಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಧನ್ಯವಾದಗಳು. ಇನ್ನೊಂದ್ ದಿನ ಬಂದಾಗ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲರೂ ಕೂಡ ಮಾತಾಡೋಣ. ಸಾದಲಮ್ಮ ದೇವಿಯ ಒಂದು ಏನು ಈ ದೇವಾಲಯಕ್ಕೆ ಅಭಿವೃದ್ಧಿ ಕಾರ್ಯಕ್ಕೆ ಯಾರೆಲ್ಲ ಏನು ಶ್ರಮಿಸ್ತಿದ್ದಾರೆ, ಆ ತಾಯಿ ಇನ್ನೊಂದಷ್ಟು ಶಕ್ತಿ ಕೊಡ್ಲಿ, ಇನ್ನೂ ಒಂದು ಒಳ್ಳೆ ಪುಣ್ಯಕ್ಷೇತ್ರವಾಗಿ ಇದು ಹೊರಹೊಮ್ಮಲಿ. ಅದಕ್ಕೆ ಎಲ್ಲರ ಸಹಕಾರ ಕೂಡ ಇರಲಿ. ನನ್ನ ಸಹಕಾರ ಕೂಡ ಸಂಪೂರ್ಣವಾಗಿ ಆ ತಾಯಿಯ ಸೇವೆಗೆ ಇರ್ತದೆ ಅಂತ ಒಂದು ಮಾತು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಎಲ್ಲರೂ ಒಳ್ಳೇದಾಗ್ಲಿ.
DYSP ಅಥವಾ SP ಆಗಿ ರಿಟೈರ್ಡ್ ಆಗ್ತಾರೆ. ನಿಮ್ಮೆಲ್ಲರ ಆಶೀರ್ವಾದ ಅವ್ರಿಗೆ ಇರಲಿ. ಆ ಸಾದಲಿ ತಾಯಿ, ಮಹಾತಾಯಿ, ಸಾದಲಮ್ಮನ ಆಶೀರ್ವಾದ ಇರಲಿ ಅಂತ, ನನ್ನ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ನಾವೆಲ್ಲರೂ ಸೇರಿ ಬಯಸ್ತಾ ಇದ್ದೀವಿ. ಅದು ಶುಭ ಹಾರೈಸ್ತಾ.
ಆ ಸಾದಲಮ್ಮ ದೇವಿಯ ಸಂಪೂರ್ಣ ಸಹಕಾರನೂ ಇರ್ತದೆ. ಸಾದಲಮ್ಮ ದೇವಿಯ ಆಶೀರ್ವಾದ ಕೊಡ್ಲಿ ಆ ತಾಯಿಗೆ, ನಮಗಳು ಸಂಪೂರ್ಣ ಸಹಕಾರ ಇರ್ತದೆ ಅಂತ ಹೇಳ್ಬಿಟ್ಟು ತಾಯಿ ನಿಮ್ಗೆ ಶಕ್ತಿ ಕೊಡ್ಲಿ. ಎಲ್ಲ ಕೂಡ ನೀವು ಕೂಡ ಭಾಗಿಯಾಗಬೇಕು ಅಂದ್ರೆ ನಮ್ಮ ಸಾದಲಿ ಭಾಗ ಬಹಳ ಹಿಂದುಳಿದಿದೆ. ಇದು ಅಭಿವೃದ್ಧಿ ಕಾರ್ಯ ಕೆಲಸ ಮಾಡೋದಕ್ಕೆ ಎಲ್ಲ ಯುವಕರು ಕೂಡ ಮುಂದೆ ಬಂದು ಒಬ್ಬೊಬ್ಬರಾಗಿ ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಈ ಸಾದಲಿ ಭಾಗನ ಅಭಿವೃದ್ಧಿ ಕೆಲಸ ಮಾಡುವಂತ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯೋ ಕೆಲಸ ನಾವೆಲ್ಲರೂ ಸೇರಿ ಮಾಡೋಣ. ಎಲ್ಲರೂ ಒಳ್ಳೇದಾಗ್ಲಿ. ಧನ್ಯವಾದ.